ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಈಗ ನೀವು ಬಯೋ ಡಿಸ್ಕವರಿ ಸೆಂಟರ್ಸ್, ಬಯಾಲಜಿ ಅಂತ ನಾವು ಕರೆಯಲ್ಲ, ಬಯಾಲಜಿಯಲ್ಲಿ ಏನಾದರೂ ಹುಡುಕಬಹುದಾ, ಅದಕ್ಕೆ ಏನಾದ್ರು ಒಂದಷ್ಟು ಹುಡುಕಾಟ ಮಾಡುವಂತ ಕೇಂದ್ರಗಳು ಮಾಡಬಹುದಾ ಅಂತ ಹೇಳಿ ಒಂದು ಐದು ಕೇಂದ್ರಗಳನ್ನು ಮಾಡಿದೀವಿ ಇಲ್ಲಿ ನಾವು.
ಹ್ಮ್ ಹ್ಮ್
ಒಂದು ಸೆನ್ಸೋರಿಯಂ ಅಂತ ನಿಮಗೆ ಕಾಣಿಸ್ತಾ ಇದೆ, ಅದೇ ಬಿಲ್ಡಿಂಗ್ ಮುಂದೆ ಇದೀವಿ ನಾವು.
ಹ್ಮ್
ಇಲ್ಲಿ ಪಕ್ಕಕ್ಕೆ ತಿರುಗಿದ್ರೆ ಇಲ್ಲಿ ಡಿ ಎನ್ ಎ ಲ್ಯಾಬ್ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಡಿ ಎನ್ ಎದು ವರ್ಟಿಕಲ್ ಹೆಲಿಕ್ಸ್ ನ ದೊಡ್ಡ ಮಾಡೆಲ್ ಮಾಡಿಟ್ಟಿದೀವಿ.
ಹ್ಮ್
ಆಮೇಲೆ ಇದ್ರ ಪಕ್ಕಕ್ಕೆ ಬಂದ್ರೆ ಇಲ್ಲಿ ಮೆಕ್ಯಾನಿಕ್ಸ್ ಆಫ್ ಮೂವ್ಮೆಂಟ್ಸ್ ಅಂತ ಇದೆ. ಅಂದ್ರೆ ಬಾಡಿ ಮೂವ್ಮೆಂಟ್ಸ್ ಎಲ್ಲ ಯಾವ ರೀತಿ ಆಗತ್ತೆ, ಆ ಮಸಲ್ ಮೂವ್ ಆದಾಗ ನಮ್ಮ ಬೋನ್ ಹೇಗೆ ವರ್ಕ್ ಆಗುತ್ತೆ, ಎಲ್ಲಿವರೆಗೂ ಮೂವ್ ಮಾಡಬಹುದು, ಆ ತರದೆಲ್ಲದನ್ನು ದೊಡ್ಡ ದೊಡ್ಡ ಮಾದರಿಗಳು ಮಾಡಿ ಅದರಲ್ಲಿ ಇಟ್ಟಿದೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ನೀವು ಒಂದ್ ಸ್ವಲ್ಪ ಮುಂದಕ್ಕೆ ಹೋದ್ರೆ ಆ ಕಡೆಗೆ ಅಲ್ಲಿ let's investigate ಅಂತ ಇನ್ನೊಂದು ಲ್ಯಾಬ್ ಇದೆ. ಸೊ ಹಾಗೆ ಇದನ್ನ ಪೂರ್ತಿ ಬ್ಲಾಕ್ ನ ಒಂದು ಸೆಲ್ ಸ್ಟ್ರಕ್ಚರ್ ತರ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಂದು ಕೋಶ ಅಂದ್ರೆ ಕೋಶದ ಮಧ್ಯಭಾಗದಲ್ಲಿ ನ್ಯೂಕ್ಲಿಯಸ್ ಇರುತ್ತೆ, ನ್ಯೂಕ್ಲಿಯಸ್ ಒಳಭಾಗದಲ್ಲಿ ಡಿ ಎನ್ ಎ ಇರುತ್ತೆ, ಅದರ ಸುತ್ತಮುತ್ತ ಮೈಟೋಕಾಂಡ್ರಿಯಾಗಳಿರುತ್ತೆ, ಲೈಸೋಸೋಮ್ಗಳಿರುತ್ತೆ, ಒಂದು ಸೆಲ್ಲಿನ ಪೊರೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ನೀವು ಇದನ್ನು ಅಷ್ಟೇ ಮೇಲ್ಭಾಗಕ್ಕೆ ಶಾರ್ಟ್ ತಗೊಂಡಿದ್ದೀರಾ ಅಂದ್ರೆ ಇದೊಂದು ಸೆಲ್ ತರ ಕಾಣುತ್ತೆ. ಸೊ ಹಾಗೆ ಮಾಡ್ಕೊಂಡು ಇದೆಲ್ಲವೂ ಕೂಡ ಆಂಟ್ ಹಿಲ್ಸ್, ಇದು termite hills and ant hills ಬರುತ್ತಲ್ಲ, ಅದರಿಂದ ಇನ್ಸ್ಪೈರ್ ಆಗಿ ಮಾಡಿರುವಂತ ಬಿಲ್ಡಿಂಗ್ಗಳಿದೆಲ್ಲ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಹುತ್ತದ ರೀತಿಯಲ್ಲಿ ಎಲ್ಲ ಕಾಣ್ತಾ ಇರುತ್ತೆ ನಿಮ್ಗೆ.
ಓಕೆ ಹಾ
ಇದನ್ನು ಅಷ್ಟೇ ಮೇಲ್ಭಾಗಕ್ಕೆ ಹೋಗಿ ನೋಡಿದ್ರೆ ನಿಮ್ಗೆ ಹಾಗನ್ಸುತ್ತೆ.
ಹಾ ಓಕೆ
ಅಲ್ಲಿ ನೀವು let's investigate building ಹೋದ್ರೆ ಬಟರ್ಫ್ಲೈ ಸ್ಟ್ರಕ್ಚರ್ ಇದೆ ಅದು.
ಹಾ ಹಾ ಹಾ
ಸೊ ಮೇಲ್ಭಾಗದಿಂದ ಒಳ್ಳೆ ಅದು ಚಿಟ್ಟೆ ತರ ಕಾಣುತ್ತೆ.
ಚಿಟ್ಟೆ ತರ ಕಾಣಿಸುತ್ತೆ.
ಸೊ ಹಾಗೆ ಈಗ ನೀವು ಈ ಕೇಂದ್ರದಲ್ಲಿ ಮುಖ್ಯವಾಗಿ ಬೋಡೋಲ್ಯಾಂಡ್ ಇಂದ ಬಂದಿರತಕ್ಕಂತ ನಮ್ಮ ಅಗಸ್ತ್ಯ ಸಂಸ್ಥೆಯ ಶಿಕ್ಷಕರಿದ್ದಾರೆ.
ಹ್ಮ್
ಅವರಿಗೆ ಸಬ್ಜೆಕ್ಟ್ ಜೊತೆ ಜೊತೆಗೆ ಒಂದು ಆರ್ಗನೈಸೇಷನ್ ನಲ್ಲಿ, see we are G P T W certified organisation, great place to work ಅಂತ ಒಂದು ಸರ್ಟಿಫೈ ಸಿಕ್ಕಿದೆ ನಮ್ಗೆ.
ಹ್ಮ್ hmm ಹ್ಮ್ ಹ್ಮ್ ಹ್ಮ್
ಇದು ತುಂಬಾ ಒಳ್ಳೆ ಸಂಸ್ಥೆ, ಇಲ್ಲಿ ಕೆಲಸ ಮಾಡಬಹುದು ನೀವು ಧೈರ್ಯವಾಗಿ ಅಂತ. ಸೊ ಹಾಗೆ ಸರ್ಟಿಫೈ ಆಗ್ಬೇಕು ಅಂತಂದ್ರೆ ಅದಕ್ಕೆ ಕೆಲವೊಂದು ನಾರ್ಮ್ಸ್ ಇದೆ.
ಹಾ
ಈಗ ಹೇಗೆ I S I ಮತ್ತೆ ಕ್ವಾಲಿಟಿ ಸರ್ಟಿಫೈ ಆಗ್ಬೇಕು ಅಂತಂದ್ರೆ ಅದಕ್ಕೆ ಕೆಲವೊಂದು ನಾರ್ಮ್ಸ್ ನೀವು ಫಾಲೋ ಮಾಡ್ಬೇಕು. ಅದು ಮಾಡಿದ್ರೆ ಮಾತ್ರ ಸರ್ಟಿಫೈ ಮಾಡ್ತಾರೆ, ಇಲ್ಲಾಂದ್ರೆ ಕೊಡೋದಿಲ್ಲ.
ಹಾ
ಸೊ ಹಾಗೆ G P T W certify ಆಗ್ಬೇಕು ಅಂದ್ರೂ ಕೂಡ ಒಂದು ಕೇರಿಂಗ್ ಆರ್ಗನೈಸೇಷನ್ ಆಗಿರ್ಬೇಕು.
ಹ್ಮ್
ನಾವು ಮುಂಚೆಯಿಂದಾನು ಕೂಡ ನಮ್ಮ ಪ್ರಿನ್ಸಿಪಲ್ಸ್ ಅಲ್ಲಿ ನಾವು caring is one of our element ನಮ್ಮ ಮಿಷನ್ ಅಲ್ಲಿ.
ಹ್ಮ್
ಹಾಗಾಗಿ ಕೇರಿಂಗ್ ಅಂದ್ರೆ ಏನು ಅಂತಂದ್ರೆ, ಕೇರಿಂಗ್ ಅಂತಂದ್ರೆ ಕೇವಲ ಜೀವ ಇರುವ ವಸ್ತುವಿನ ಜೊತೆಗೆ ಮಾತ್ರ ಕೇರಿಂಗ್ ಅಲ್ಲ, ಜೀವ ಇಲ್ಲದೆ ಇರೋ ವಸ್ತುವನ್ನು ಕೂಡ ನೀನ್ ಚೆನ್ನಾಗಿ ನೋಡ್ಕೊಳ್ತೀಯ ಅಂತಂದ್ರೆ ಅದು ಕೇರಿಂಗ್.
ಹ್ಮ್ ಹಾ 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 ಹ್ಮ್
ಈಗ ನೀವು ಶುದ್ಧವಾಗಿ ಇಟ್ಕೊಳ್ತೀರಿ ಅಂತಂದ್ರೆ ಅದು ಕೇರಿಂಗ್.
ಓಕೆ
ನಿಮ್ಮ ಪೆನ್ನನ್ನ ನೀವು ಸರಿಯಾಗಿ ಬಳಸ್ತೀರಿ ಅಂದ್ರೆ ಅದು ಕೇರಿಂಗ್.
ಓಕೆ
ಅಂದ್ರೆ ಆಸಕ್ತಿ ಎಲ್ಲದ್ರ ಬಗ್ಗೆನೂ ಇರ್ಬೇಕು.
ಹಾ
ಕೇವಲ ಆ, ಜೀವ ಇರುವ ವಸ್ತುವಿನ ಜೊತೆಗೆ ಮಾತ್ರ ನಾನು ಕೇರಿಂಗ್ ಬಳಸ್ತೀನಿ, ಜೀವ ಇಲ್ವಲ್ಲ ಹಾಗಾಗಿ ಹೆಂಗಂದ್ರೆ ನಂಗೆ ಬಿಸಾಕ್ತೀನಿ, ಅದಲ್ಲ ಕೇರಿಂಗ್ ಅಂತ.
ಹ್ಮ್
ಸೊ ಅಲ್ಲಿಂದ ಪ್ರಾರಂಭ ಮಾಡಿ ಇತರರ ಜೊತೆಗೆ ವರ್ತನೆ ಮಾಡೋದು ಕೂಡ ಒಂದು ಕೇರಿಂಗ್.
ಹ್ಮ್
ಈಗ ಇಲ್ಲಿ ನೀವು ನೋಡ್ಬಹುದು, ಶಿಕ್ಷಕರಿದ್ದಾರೆ, ಶಿಕ್ಷಕಿಯರಿದ್ದಾರೆ, ಎರಡು ಜೆಂಡರ್ ಇದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಬೇರೆ ಬೇರೆ ಜೆಂಡರ್ ಜೊತೆಗೆ ವರ್ತಿಸಬೇಕಾದಾಗ ಒಂದು ವರ್ಕ್ ಪ್ಲೇಸ್ ನಲ್ಲಿ ಬಿಹೇವಿಯರ್ಸ್ ಹೇಗಿರ್ಬೇಕು, ಇವಾಗ ನಮ್ಮ ಲಾ ಏನ್ ಹೇಳತ್ತೆ, ಅದಕ್ಕೆ ಲಾ ಎನ್ಫೋರ್ಸ್ಮೆಂಟ್ ಏನಿದೆ, ಜೊತೆಗೆ ನಮ್ಮ ಕಲ್ಚರ್ ಏನ್ ಹೇಳುತ್ತೆ, ನಾವು ಹೇಗೆ ಬಿಹೇವ್ ಮಾಡಬೇಕು, ಅದರ ಮೂಲಕವಾಗಿ ನಾವೊಂದು ಕೇರಿಂಗ್ ಆರ್ಗನೈಸೇಷನ್ ಹೇಗೆ ನಿರ್ಮಾಣ ಮಾಡಬೇಕು.
ಆ
ಸೊ ಅದ್ರ ಬಗ್ಗೆನೂ ಕೂಡ ನಾವಿಲ್ಲಿ ಮಾತುಕತೆ ನಡೆಸ್ತೀವಿ. ಲಾ ಏನ್ ಹೇಳ್ತಾ ಇದೆ, ಪಾಸ್ಕೋ ಏನ್ ಹೇಳುತ್ತೆ, ಪಾಶ್ ಡಬ್ಲ್ಯೂ ಏನ್ ಹೇಳುತ್ತೆ, ಸೊ ಅದರ ಅವೇರ್ನೆಸ್ ಅವ್ರಿಗೆ ಇರಬೇಕು. ಇವತ್ತದು ಬಹಳ ದೊಡ್ಡ ಸೀರಿಯಸ್ ಲಾ ಆಗಿದೆ ಅದು. ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದಿದ್ದು, ಆಮೇಲೆ ಹತ್ತೊಂಬತ್ತರಲ್ಲಿ ಅದನ್ನ ಬಹಳ ಏನೋ ಸ್ಟ್ರೆಂಥನ್ ಮಾಡಿದ್ದಾರೆ. ಸೊ ನೀವು ಹೇಗಾದ್ರೆ ಹಾಗೆ ಬಿಹೇವ್ ಮಾಡೋ ಹಾಗಿಲ್ಲ. ಮಕ್ಕಳ ಜೊತೆ ಪಾಠ ಮಾಡ್ಬೇಕಾದಾಗ ನೀವು ಪ್ರೀತಿಯಿಂದಾನೇ ಮಕ್ಕಳನ್ನ ಮುಟ್ಬೋದು. ಮಗು ಏನ್ ಅರ್ಥ ಆಯ್ತಾ ನಿನಗೆ ನೀವು ಹೇಳ್ಬಹುದು, ಮುಟ್ಟೋ ಹಾಗಿಲ್ಲ ನೀವು.
ಓ,
Not suppose to.
ಹೌದಾ?
ಹೌದು, ಅಫೆನ್ಸ್ ಆಗತ್ತದು. ಆ ಮಗು ಏನಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ಇವನು ಅನಾವಶ್ಯಕವಾಗಿ ನನ್ನನ್ನ ಎಲ್ಲಂದ್ರಲ್ಲಿ ಹೀಗೆ ಮುಟ್ತಾನೆ ಅಂತ ಹೇಳಿದ್ರೆ ಇಮಿಡಿಯೇಟ್ ತಗೊಂಡೋಗಿ ಪೋಸ್ಕೋಲ್ ಹೊರಗಡೆ ಹಾಕ್ತಾರೆ ನಿಮ್ಮನ್ನ.
See, one thing we are very particular about in Agastya is zero tolerance to sexual offenses.
Okay.
This has to be a safe place for children. Hmm? So you know about the POCSO policy, uh, Prevention of Sexual Offences Against Children, and also the POSH policy.
Yes. So.
Hmm? So that is uh, protection of women from sexual harassment at workplace. So ಈ ಎರಡು ಪಾಲಿಸಿ ಹೌದು, ಕಾನೂನು ಪ್ರಕಾರ ಪಾಲಿಸಿ ಅಗಸ್ತ್ಯಲ್ಲಿ ಇರಬೇಕು.
Hmm.
ಸೊ ಆ ಪಾಲಿಸಿ ಎಲ್ಲರೂ ಓದ್ತಾರೆ, ಸೈನ್ ಮಾಡ್ತಾರೆ. ಬಟ್ ಅದು ನಾವು ಇನ್ನೊಂದು ದೊಡ್ಡ ಕಾಂಟೆಕ್ಸ್ಟ್ ಅಲ್ಲಿ ನಾವು ತಗೊಳ್ತೀವಿ.
Hmm.
ನೀವು ಅಗಸ್ತ್ಯ ಫೋರ್ ಸಿ ಬಗ್ಗೆ ಕೇಳಿರಬಹುದು.
Yeah.
Four C ಅಲ್ಲಿ ದೊಡ್ಡ C is caring.
Caring.
So this is actually about caring. Do we care for the children? ಬರೀ ಸೈನ್ಸ್ ಬಗ್ಗೆ ಇಲ್ಲ, ಅವ್ರ ಮಾನಸಿಕ ಪರಿಸ್ಥಿತಿ ಹೇಗಿದೆ, ಅವ್ರು ಹೇಗೆ ಇಲ್ಲಿ safe, how they feel safe here, because when they are safe they will be joyful.
Yes.
And uh, we care about, of course, women in the workplace. Then we work with so many every day. Our instructors, see, one instructor, if he takes two sessions, uh, he will be in touch with eighty to one hundred children, girls and boys.
Yes.
Hmm? So, problem ಏನಂದ್ರೆ people don't talk about these things.
Yes.
ನಮ್ಮ ವಾತಾವರಣ ಏನಿದೆ, how should men behave? ಸ್ವಲ್ಪ ಸೀಟಿ ಹೊಡಿಬೇಕು, ಸ್ವಲ್ಪ ಕಾಮೆಂಟ್ ಮಾಡಬೇಕು, ಸ್ವಲ್ಪ ಇದು ಮಾಡಬೇಕು, ಸ್ವಲ್ಪ ಅಫ್ಕೋರ್ಸ್ ದೊಡ್ಡ offences, you know rape, murder, Neha Hiremath, ಈ ಥರ ಸ್ಯಾಡ್ ಇದು, ಅದಕ್ಕೆಲ್ಲ ಕ್ರಿಮಿನಲ್ ಇದು ಇದೆ.
Yeah, no. Yeah. ಇದು.
ಬಟ್ ಏನ್ what is the thing that you create? Because all these so called small things, ಇದು ಏನು, boys will be boys, ಮದುವೆ ಆಯಿತು ಅಂದರೆ ಸರಿ ಹೋಗುತ್ತೆ, ಆ?
Yes.
ಸ್ವಲ್ಪ ಸಿಟಿ, ಏ ಅವಳು ಹೋಗ್ತಾಳೆ ನೋಡು, ಆ?
Hmm. Hmm.
ಸ್ವಲ್ಪ ನಾವು ಸೀಟಿ ಹೊಡೆಯೋಣ, ಸ್ವಲ್ಪ ನಾವು ಕಮೆಂಟ್ ಮಾಡೋಣ, ಇದೆಲ್ಲ under POSH they are offences.
Yes.
You can do it in the work place. So ಈ ಟೋಟಲ್ ನಮ್ಮ ಸಿನಿಮಾಲಿ ಏನು ತೋರಿಸ್ತಾರೆ, ಇದು ಏನು ತೋರಿಸ್ತಾರೆ, men are under enormous pressure to behave in a certain way. ಅವ್ರಿಗೆ ಬೇಡ ಅನ್ಸಿದ್ರೇನು ಆ ಪಿಯರ್ ಪ್ರೆಷರಲ್ಲಿ people get into that.
ಏನ್ ಮಾಡ್ತಾರೆ?
So ಗೊತ್ತಿಲ್ಲದೆ ಅವ್ರು ಈ ಥರ ಒಫೆನ್ಸಸ್ ಕಮಿಟ್ ಮಾಡಬಾರ್ದು ಅಗಸ್ತ್ಯ ಸ್ಪೇಸಸ್ ಅಲ್ಲಿ.
ಮಾಡಲ್ಲ.
They should know that it is wrong. So Agastya cares for them. ಗೊತ್ತಿಲ್ಲದೆ ನೀವು ಈ ಥರ ಒಫೆನ್ಸಸ್ ಮಾಡಬಾರ್ದು. ನಾವು ಎಲ್ಲರ, and of course women also, they will say, ಇದು ಏನಿದೆಲ್ಲ ಸಹಜ, ಬಿಟ್ಬಿಡಿ, ಇದಕ್ಕೆ ಹೋಗಿ ನಾವು ಯಾರ ಹತ್ರ ಕಂಪ್ಲೇಂಟ್ ಮಾಡಬೇಕು, ಏನು ಹೇಳಬೇಕು ಅಂತ ಅವರು ಸುಮ್ಮನೆ ಇರ್ ಇಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮಕ್ಕಳು, they are so vulnerable. ಏನೇ ಆಗಿದ್ರೇನು ಅವ್ರಿಗೂ they don't know what to they don't know whom to go to, what to do and all that.
No.
They feel ಏನೋ ನಾನೇ ಏನೋ ತಪ್ಪು ಮಾಡಿದ್ದೆ ಅಂತ. ಸೊ ಇದು ಎಲ್ಲದಕ್ಕೂ have a conversation, have a discussion.
Yes.
So ನಮ್ಮ ತರಬೇತಿಯಲ್ಲಿ ನಾವು ಏನು ಮಾಡ್ತೀವಿ, ಬರೀ ಪಾಲಿಸಿ ಅಂತ ನಾವು ಮಾಡೋದಿಲ್ಲ. ಅದಕ್ಕೆ ಹಿನ್ನೆಲೆ ಏನಿದೆ, ಸಾಮಾಜಿಕ ಏನು ಒಂದು ಒತ್ತಡದಿಂದ men are behaving in a certain way, women are behaving in a certain way, children are keeping quiet if something happens, parents don't know. Hmm?
Yes.
ಅವ್ರು ಹೇಗೆ ಪ್ರೊಟೆಕ್ಟ್ ಮಾಡಿ, because we don't talk about it.
Talk.
So ಅದನ್ನು ನಾವು ತುಂಬ ಪಾರ್ಟಿಸಿಪೇಟ್ರಿಯಾಗಿ ಮಾಡ್ತೀವಿ.
ये टोन चेंज कर दो।
क्यों मॉम?
बदल दो।
पर क्यों?
क्योंकि रोज जब मैं ऑफिस जाती हूँ, कुछ लोग मुझे देखकर ऐसी ही सीटी मारते हैं और मैं सीटियों से थक गई हूँ। Share your story with your son. Don't let what happened to you happen to another woman. To share your story, click on this link.
Okay.
So we have a lot of exercises, we do role plays, uh, then we show videos, then we analyze the videos. So, our, so every igniter of ours, our induction training, ನಾವು ನವೋದಯ ಟ್ರೈನಿಂಗ್ ಅಂತ ಅದು ಕರಿತೀವಿ ಈಗ, every igniter has to go through this, men and women, all staff members.
Hmm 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 hmm. Okay. Okay.
So ಅದನ್ನು ನಾವು ಮತ್ತೆ ನಮ್ಮ ಟೀಮ್ ಮೆಂಬರ್ಸ್ ಇದ್ದಾರೆ, we do this training.
ಓಹೋ.
So ಈ ಅವೇರ್ನೆಸ್ ನಮ್ಮ ಶಿಕ್ಷಕರಿಗೂ ಇರಬೇಕು. ಅಂದ್ರೆ ನಾವು ಎಷ್ಟು ಅಂತರದಲ್ಲಿ ಮಾತನಾಡ್ಬೇಕು, ನಮ್ಮ ಕಣ್ಣಿನ ದೃಷ್ಟಿಗಳು ಹೇಗಿರ್ಬೇಕು.
ಹ್ಮ್ ಹ್ಮ್
ನೀವು ಒಳ್ಳೆ ಉದ್ದೇಶ ಇಟ್ಕೊಂಡೇ ಮಾತಾಡ್ತಾ ಇರಬಹುದು, ಆದ್ರೆ ನಿಮ್ಮ ನಡವಳಿಕೆಗಳು ಬೇರೆ ರೀತಿಯಲ್ಲಿದೆ, ಮಗುವಿಗೆ ಅದು ಅನ್ಕಂಫರ್ಟಬಲ್ ಆಗ್ತಿದೆ.
ಹ್ಮ್ ಹ್ಮ್
ಅಸಭ್ಯ ಅಲ್ಲ, ಆದ್ರೆ ಮಗುಗೆ ಅನ್ಕಂಫರ್ಟ್ ಆಗ್ತಿದೆ.
ಹ್ಮ್.
ಆ ಮಗು ಏನಾದ್ರೂ ಅದನ್ನ ಹೇಳಿದ್ರೆ, ಇಲ್ಲ ನೀವು ನೋಡೋ ನೋಟ ನನಗೆ ಸರಿ ಅನ್ನಿಸ್ತಾ ಇಲ್ಲ, ನಿಮ್ಮ ನಡವಳಿಕೆ ನನಗೆ ಸರಿ ಅನ್ನಿಸ್ತಾ ಇಲ್ಲ ಅಂತ ಮೊದಲನೇ ಸಲ ಹೇಳ್ಬೋದು.
ಓಕೆ. ಹ್ಮ್ ಹ್ಮ್
ಅದನ್ನೇನಾದ್ರೂ ಅದನ್ನ ರಿಪೀಟೆಡ್ ಆಗಿ ಅವ್ರು ಮತ್ತೆ ಮುಂದುವರ್ಸಿದ್ರೆ, ಯಾರಾದ್ರೂ ಶಿಕ್ಷಕ ಆಗ್ಬೋದು, ಶಿಕ್ಷಕಿ ಆಗ್ಬಹುದು, ಅದು ಅಫೆನ್ಸ್ ಆಗತ್ತೆ.
ಹ್ಮ್ ಹ್ಮ್. ಓಹೋ ಹೋ ಹೋ ಹೋ.
ಈ ತರದ ಅವೇರ್ನೆಸ್ ಕೂಡ ನಮ್ಮ ಶಿಕ್ಷಕರಿಗೆ ನಾವು ಕೊಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಲಾ, ಇನ್ನೊಂದು ನಿಮ್ಮ ಬಿಹೇವಿಯರ್, ಇನ್ನೊಂದು ನಿಮ್ಮ ಕಲ್ಚರ್, ಇನ್ನೊಂದು ನಮ್ಮ ಆರ್ಗನೈಸೇಷನ್ ಪ್ರಿನ್ಸಿಪಲ್ಸ್ ಏನ್ ಹೇಳುತ್ತೆ, ನಾವ್ ಯಾವ ಉದ್ದೇಶ ಇಟ್ಕೊಂಡು ಇದೆಲ್ಲ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲವನ್ನೂ ಬಳಸ್ಕೋಬೇಕಾಗತ್ತೆ. ಬಳಸ್ಕೊಂಡಾಗ ಮಾತ್ರ ಶಿಕ್ಷಕರಿಗೆ ಒಂದು ಜ್ಞಾನ ಬರುತ್ತೆ ಅಂತ.
ಹ್ಮ್ ಹ್ಮ್
ಜ್ಞಾನವೇ ಇಲ್ದಿರ ಅಜ್ಞಾನಿಯಾಗಿ ಏನೇನೋ ಮಾಡಕ್ ಹೋಗ್ತೀನಿ ಅಂತಂದ್ರೆ ತಪ್ಪಾಗತ್ತೆ.
ಹ್ಮ್.
ಇಲ್ಲ ನನಗೆ ಗೊತ್ತಿರ್ಲಿಲ್ಲ ಅಂದ್ರೆ ಲಾ ಕೇಳಲ್ಲ.
ನನಗೆ ಗೊತ್ತಿರಲಿಲ್ಲ ಹೀಗೆಲ್ಲ ತಪ್ಪು ಅನ್ನೋದು ಅಂತಂದ್ರೆ ಯಾರು ಕೇಳೋಲ್ಲ, ಎತ್ತು ಒಳಗಡೆ ಹಾಕ್ತಾರೆ. ಸೊ ಈ ತರದ ತರಬೇತಿಗಳನ್ನು ಕೂಡ ನಾವು ಶಿಕ್ಷಕರಿಗೆ ಕೊಡ್ತೀವಿ.
ಮೋಸ್ಟ್ಲಿ ನಿಮ್ಗೆ ಇದನ್ನ ಕೇಳ್ತಾ ಇದ್ರೆ ಮಗುಗೆ ಕೂಡ ಇದ್ರ ಪ್ರಜ್ಞೆ ಅಥವಾ ಇದ್ರದ್ದು ಆಳ ಗೊತ್ತಿರ್ಬೇಕು ಅಂತ ಅನ್ಸುತ್ತೆ.
ಹೌದು.
ಮಕ್ಕಳಿಗೆ ಪಾಠ ಆಗುತ್ತಾ ಇದು?
ಹೌದು, ಯಾಕೆಂದ್ರೆ ಆ ಯಾವುದು ಸೇಫ್ ಟಚ್, ಯಾವುದು ಅನ್ಸೇಫ್ ಟಚ್, ಹೇಗೆ ವರ್ತಿಸ್ಬೇಕು ಅನ್ನುವಂಥದ್ದು ಪೇರೆಂಟ್ಸ್ ಹೇಳ್ಕೊಟ್ಟಿರ್ತಾರೆ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಇದು ಕೇವಲ ಹೆಣ್ಮಕ್ಳಿಗೆ ಹೇಳ್ಕೊಡೋದು, ಕೇವಲ ಗಂಡ್ ಮಕ್ಳಿಗೆ ಹೇಳ್ಕೊಡೋದು ಅಂತಲ್ಲ, ಇಬ್ರಿಗೂ ಅದರ ಜ್ಞಾನ ಮೂಡಿಸ್ಬೇಕು.
ಹ್ಮ್
ಇದು ತಪ್ಪು, ಇದು ಸರಿ, ಹೀಗ್ ಮಾಡ್ಬೇಕು, ಮಾಡಬಾರ್ದು ಅನ್ನುವಂಥ ಜ್ಞಾನ ಮೂಡಿಸಿದೀವಿ ಅಂತಂದ್ರೆ ಒಂಥರ ಸಾಮರಸ್ಯ ಬರುತ್ತೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಅನಾವಶ್ಯಕವಾಗಿ ಇಂಬ್ಯಾಲೆನ್ಸ್ ಆಗ್ತಾ ಇರತ್ತೆ, ಜಗಳಗಳು ಪ್ರಾರಂಭ ಆಗುತ್ತೆ. ಅದರಿಂದ ಅನ್ವಾಂಟೆಡ್ ಆಕ್ಟಿವಿಟೀಸ್ ಅದನ್ನ ಅವಾಯ್ಡ್ ಮಾಡ್ಬೋದು ಅಂತಂದ್ರೆ why don't you do it in the budding stage?
ಹ್ಮ್ ಹ್ಮ್ ಹ್ಮ್
ಅದು ಇನ್ನ ಮೊಗ್ಗಿರುವಾಗ್ಲೇನೆ ಅದನ್ನ ಚಿವುಟಿದೀವಿ ಅಂದ್ರೆ ಅದು ಸರಿ ಹೋಗುತ್ತೆ ಅನ್ನೋ ಉದ್ದೇಶ.
ಓಕೆ ಓಕೆ
ಹಾಗಾಗಿ ಏನೋ prevention is better than cure.
ಹ್ಮ್
ನೀವೆಲ್ಲ ಆದ್ಮೇಲೆ ಮೆಡಿಸಿನ್ ತಗೊಳ್ಳೋದಕ್ಕಿಂತ ಮುಂಚೆ, ಆಗೋದಕ್ಕಿಂತ ಮುಂಚಿತವಾಗಿ ಏನಾದ್ರೂ ಅದನ್ನ ಕ್ಯೂರ್ ಮಾಡ್ಕೊಳ್ಬೋದು ಅಂದ್ರೆ ಒಳ್ಳೇದಲ್ಲ.
ಹ್ಮ್ ಹ್ಮ್
ಸೊ ಆ ರೀತಿಯಾದಂಥ ತರಬೇತಿಗಳನ್ನ ಇಲ್ಲಿ ಏರ್ಪಾಟ್ ಮಾಡಿ, ಸೊ ಸಂಸ್ಥೆಯಿಂದ ಒಂದು ಒಂದು ಮುಕ್ತ ವಾತಾವರಣ ಇರಬೇಕು.
ಹ್ಮ್ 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 ಹ್ಮ್
ಶಿಕ್ಷ ಬಿಟ್ವೀನ್ ಶಿಕ್ಷಕರ್ಸ್, ಆ ಶಿಕ್ಷಕರ ಮಧ್ಯದಲ್ಲಿ ಒಂದು ಒಳ್ಳೆ ವಾತಾವರಣ ಬರಬೇಕು.
ಹ್ಮ್
ಆ ನಂತರದಲ್ಲಿ ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಒಂದು ಒಳ್ಳೆ ವಾತಾವರಣ ಬರಬೇಕು.
ಹ್ಮ್
ಮಕ್ಕಳಿಗೆ ಮುಕ್ತವಾದಂಥದ್ದು ನಾನಾಗ್ಲೇ ಹೇಳಿದೆ, ಧೈರ್ಯವಾಗಿರ್ಬೇಕು ಮಕ್ಕಳು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವಿಲ್ಲಿ ಬಂದಿರೋದೇನೆ ಅವರಲ್ಲಿ ಆತ್ಮಸ್ಥೈರ್ಯ ಮೂಡಿಸೋದಕ್ಕೋಸ್ಕರವಾಗಿ.
ಹ್ಮ್ ಹ್ಮ್
ಸೊ ಅಲ್ಲಿವರೆಗೂ ನಾವು ಎಷ್ಟು ಅಂತರದಲ್ಲಿ ಅದನ್ನ ಮಾಡಬಹುದು ಅಷ್ಟೇ. Beyond that you are not allowed. Agastya ಸಂಸ್ಥೆಯಲ್ಲಿ ಯಾರೆಲ್ಲ ಜಾಯಿನ್ ಆಗ್ತಾರಲ್ಲ, ನೀವು ಅವ್ರು ನೀವು ಗಮನಿಸ್ತಾ ಇದ್ರೆ ನೀವೇ ಹೇಳ್ಬಹುದು, they are in the age of between twenty five to thirty.
ಹ್ಮ್ hmm ಹೌದು.
ಎಷ್ಟೋ ಜನಕ್ಕೆ ಇದು ಏನೋ ಫಸ್ಟ್ ಜಾಬ್, ಹೇಗೆ ವರ್ತಿಸ್ಬೇಕು ಅಂತ ಅನುಭವ ಇರಲ್ಲ ಅವರಿಗೆ.
ಹ್ಮ್ ಹ್ಮ್
ಹಾಗಾಗಿ ಇದು ನಮ್ಮ ಕರ್ತವ್ಯ ಆಗುತ್ತೆ ಹೇಳ್ಕೊಡುವಂಥದ್ದು.
ಹ್ಮ್
ಈಗ ಬೇರೆ ಕಡೆ ಕೆಲಸ ಮಾಡಿ ಅನುಭವ ಹೊಂದಿ ಬಂದಿದ್ದಾರೆ ಅಂತಂದ್ರೆ ಕೆಲವೊಂದು ವಿಚಾರಗಳನ್ನ ಚರ್ಚೆ ಮಾಡೋ ನೆಸೆಸಿಟಿ ಇರಲ್ಲ.
ಹ್ಮ್
ಕಾಲೇಜ್ ಜಸ್ಟ್ ಪಾಸ್ಡ್ ಔಟ್ ಇಲ್ಲಿ ಬಂದು ಜಾಯಿನ್ ಆಗ್ತಾರೆ.
ಓಕೆ.
ಸೊ ಕಾಲೇಜ್ ಲೈಫ್ಗೂ ವರ್ಕ್ ಲೈಫ್ಗೂ ಸ್ವಲ್ಪ ಡಿಫರೆನ್ಸ್ ಇರುತ್ತೆ. ಇಲ್ಲಿ ಬಿಹೇವಿಯರ್ ಹೇಗಿರಬೇಕು, ಅಟೈರ್ ಹೇಗಿರಬೇಕು, ವರ್ಕ್ ಕಲ್ಚರ್ ಹೇಗಿರುತ್ತೆ, ಆರ್ಗನೈಸೇಷನ್ ಅಂದ್ರೆ ಏನು, ನಾವು ಯಾರ ಜೊತೆ ವರ್ತಿಸ್ತಾ ಇದ್ದೀವಿ, ಹೇಗೆಲ್ಲ ನಾವು ವರ್ತಿಸ್ಬೇಕು, ಯಾವ್ದು ಸರಿ ಯಾವ್ದು ತಪ್ಪು, ಇವುಗಳ ಗಮನ ಅವ್ರಿಗೆ ಇರೋದಿಲ್ಲ. ಸೊ ಹಾಗಾಗಿ ಆ ಜ್ಞಾನವನ್ನು ಕೊಡುವಂತಹ ಒಂದು ತರಬೇತಿ ಕಾರ್ಯಕ್ರಮ ಇದಾಗುತ್ತೆ.
ನನ್ಗೆ ಈಗಲೇ ಸಡನ್ ಆಗಿ ಆ ಪ್ರಶ್ನೆ ಉದ್ಭವಿಸ್ತು. ನೋಡ್ತಾ ಇರೋರ್ಗೆ ಯಾರಿಗಾದ್ರೂ ನಿಮ್ಮಲ್ಲಿ ಈಗ ಆ, ನಿಮ್ಮಲ್ಲಿ ಅಗಸ್ತ್ಯಕ್ಕೆ ಬಂದು ನಾನು ಸೇರ್ಬೇಕು ಅಥವಾ ಕೆಲಸ ಮಾಡ್ಬೇಕು ಅಂತ ಬಯಕೆ ವ್ಯಕ್ತಪಡಿಸಿದ್ರೆ ಸೇರೋದು ಹೇಗೆ, ಅಥವಾ ಅವಕಾಶಗಳು ಇದೆಯಾ?
ಓ ಖಂಡಿತವಾಗ್ಲೂ ಅವಕಾಶ ಇದೆ.
ಹಾ
ಆ ಮುಖ್ಯವಾಗಿ ನಾವು ಬಿ ಇ ಇ ಅಂತ ಹೇಳ್ತೀವಿ.
ಹಾ
ಅಂದ್ರೆ ಇದು ಆ ಹನಿ ಬಿ ಅಲ್ಲ, ಅಥವಾ ಬಿ ಅಂದ್ರೆ ನಿಮ್ಮ ಬ್ಯಾಚುಲರ್ ಆಫ್ ಎಜುಕೇಶನ್ ಇದೆಯಲ್ಲ ಅದು ಅಲ್ಲ.
ಹಾ
ನಾವು ಎಕ್ಸ್ಪೆಕ್ಟ್ ಮಾಡುವಂತ ಮೂರು ಕ್ವಾಲಿಟಿ ಇದೆ. ಅದೇನು ಅಂದ್ರೆ bachelor of enthusiasm and energy.
ನಿಮಗೆ ಮಾಡಬೇಕು ಅನ್ನೋ ಕಾಳಜಿ ಇದೆ ಮತ್ತೆ ಉತ್ಸಾಹ ಇದೆ ಅಂತಂದ್ರೆ ಯಾರು ಬೇಕಾದ್ರೂ ಬಂದು ಜಾಯ್ನ್ ಆಗ್ಬೋದು.
ಹ್ಮ್ ಹ್ಮ್ ನಿಮ್ಮಲ್ಲಿ ಅವಕಾಶಗಳಿದೆಯಾ?
ಇದೆ, ಖಂಡಿತವಾಗ್ಲೂ ಅವಕಾಶಗಳಿದೆ.
ಹ್ಮ್
ಅವರು ತರಬೇತಿ ಹೊಂದಿದವರಾಗಿರಬಹುದು ಅಥವಾ ಕಾಲೇಜ್ ಫ್ರೆಶ್ ಔಟ್ಸ್ ಆಗಿರಬಹುದು. ನಮ್ಮ ವೆಬ್ಸೈಟ್ಗೆ ಲಾಗಿನ್ ಆದ್ರೆ ಅಲ್ಲಿ ಇನ್ಫೋ ಇರುತ್ತೆ. ನೀವು ನಮ್ಮ ನಿಮ್ಮ ರೆಸ್ಯೂಮೇನ ಅದಕ್ಕೆ ಕಳಿಸಬಹುದು. ನೀವು ಯಾವ ರಾಜ್ಯದಿಂದ ಬರ್ತಾ ಇದ್ದೀರಿ, ಯಾವ ಭಾಷೆಯವರಾಗಿದ್ದೀರಿ, ಸ್ಥಳೀಯವಾಗಿ ಏನಾದರೂ ಕೆಲಸದ ಅವಶ್ಯಕತೆ ಇದೆಯಾ ನಮಗೂನು, ಅಂದ್ರೆ ನಿಮ್ಮ ಸೇವೆನ ನಾವು ಪಡ್ಕೊಳ್ಬೇಕು ಅನ್ನೋ ಥರದ್ದಿದೆ ಅಂತಂದ್ರೆ ಅವರೇ ಕಾಂಟ್ಯಾಕ್ಟ್ ಮಾಡ್ತಾರೆ.
ಓಕೆ ಓಕೆ ಹಾ ಹಾ ಅಂದ್ರೆ ಈ- ಇಂಥ ಡಿಗ್ರಿ ಆಗಿರ್ಬೇಕು, ಇಂಥದ್ದಾಗಿರ್ಬೇಕು ಅಂತ ಏನಿಲ್ಲ.
Minimum ಮಿನಿಮಮ್ ಆಫ್ ಸೈನ್ಸ್ ಡಿಗ್ರಿ ಆಗಿರ್ಬೇಕು.
ಹಾ, ಸೈನ್ಸ್ ಆಗಿರ್ಲೇಬೇಕು, ಸೈನ್ಸ್ ಡಿಗ್ರಿ ಆಗಿರ್ಬೇಕು.
ಹೌದು ಹೌದು ಬಿ ಎಸ್ ಸಿ ಆಗಿದೆ ಅಂತಂದ್ರೆ they are eligible to join ನಮ್ಮ ಜೊತೆ.
ಹಾ
ನಾವು ಇಷ್ಟಕ್ಕೆ ಮುಂಚೆ ಪಿ ಯು ಸಿ ಆದವ್ರನ್ನೆಲ್ಲ ತಗೊಳ್ತಿದ್ವಿ, ಈಗ ಅದೆಲ್ಲ ಸ್ಟಾಪ್ ಮಾಡಿದ್ವಿ.
ಹಾ
ಮಿನಿಮಮ್ ಡಿಗ್ರಿ ಆಗಿರ್ಬೇಕು.
ಓ, ಮಿನಿಮಮ್ ಡಿಗ್ರಿ ಮಾಡಿದಿರಿ.
ಹೌದು ಹೌದು, ಸೈನ್ಸ್ ಡಿಗ್ರಿ ಮಾಡಿರ್ಬೇಕು.
ಸ್ಯಾಲ್ರಿ ಬೇಸಸ್ ಏನಿದೆ ಅದು ಇದರ ಆಧಾರದ ಮೇಲೆ ಇದೆಯಾ?
ಅದು ಕೊಡ್ತಾ ಹೋಗ್ತಾರೆ.
ಹಾ
ಅದು it is at par with other organisation.
ಹಾ ಹಾ
ಬೇರೆ ಆರ್ಗನೈಸೇಷನ್ ಏನ್ ಕೊಡ್ತಾ ಇದ್ದಾರೆ, ಇವತ್ತಿನ ದಿನಮಾನಸದಲ್ಲಿ ಏನ್ ಕೊಡಬೇಕು, ಮಿನಿಮಮ್ ವೇಜಸ್ ಇದೆ ಈಗ, ಅದೆಲ್ಲವನ್ನೂ ಕೂಡ ಅಗಸ್ತ್ಯ ಪಾಲನೆ ಮಾಡುತ್ತೆ.
ಏನ್ ಕೊಡ್ಬೇಕು? ಹಾ ಹಾ ಹಾ
ಹಾಗಾಗಿನೇ we are certified as G P T W, great place to work certify ಆಗ್ಬೇಕು ಅಂದ್ರೆ ಎಲ್ಲ ನಾಮ್ಸು ಬರುತ್ತೆ.
okay okay ಹಾ ಹಾ ಹಾ
ನೀವು ಆ, ಹೊರಗಡೆ ಜಗತ್ತಿಗೆ ಸರಿಸಮನಾದಂತಹ ಸಂಬಳ ಕೊಡ್ತಿದ್ದೀರಿಯೇ?
ಹ್ಮ್
ಹೌದು, ಆದ್ರೆ ಮಾತ್ರನೇ ನೀವು ಆರ್ ಕ್ವಾಲಿಫೈಡ್.
ಹ್ಮ್ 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 ಹ್ಮ್
ಆ ಸರ್ಟಿಫಿಕೇಟ್ ಕೊಡೋದೇ ಆವಾಗ ನಿಮಗೆ. ನೀವೊಂದು ಕೇರಿಂಗ್ ಆರ್ಗನೈಸೇಷನ್ ಆಗಿದ್ದೀರಿ, ಇದೇ ರೀತಿಯಾದ ತರಬೇತಿಗಳು ಕೊಟ್ಟಿದ್ದೀರಾ? ಎಸ್, ಕೊಟ್ಟಿರ್ಬೇಕು. ಅವ್ರಿಗೆ ಅವೇರ್ನೆಸ್ ಮೂಡಿಸಿದ್ದೀರಾ? ನಿಮ್ಮಲ್ಲಿ ಆ ಪ್ರಜ್ಞೆ ಇದೆಯಾ ಶಿಕ್ಷಕರಿಗೆ, ಹೇಗೆ ವರ್ತಿಸ್ಬೇಕು ಮಕ್ಕಳ ಜೊತೆಗೆ? ಸೊ ಈ ರೀತಿಯಾದ ಅನೇಕ ಪ್ರಶ್ನೆಗಳಿರುತ್ತೆ. ನೂರಾರು ಪ್ರಶ್ನೆಗಳು ಸರ್ಟಿಫೈ ಆದ್ಮೇಲೆನೆ ನಮ್ಮ ಸಂಸ್ಥೆ ಕೂಡ ಜಿ ಪಿ ಟಿ ಡಬ್ಲ್ಯೂ ಅದು ಸರ್ಟಿಫೈ ಆಗಿದೆ ಅಂತ ಬರೋದು.
ಓಕೆ ಓಕೆ ಅಂದ್ರೆ ಇದು ನಿರ ಆವಾಗ ಏನೋ ಕಾಲ್ ಮಾಡ್ತೀರಿ, ಬಂದು ಸೇರುವಂಥದ್ದೆಲ್ಲ ಯಾವಾಗ್ಲೂ ಓಪನ್ ಇರುತ್ತೆ, ನೀವು ಹಾಕೋಬಹುದು ಅಲ್ಲಿ ಅಂತ, ಯಾವಾಗ ಬೇಕಾದ್ರೆ ನೀವು ತಗೋತೀರಿ ಅಂತ.
ಅದೆಲ್ಲವನ್ನು ಕೂಡ ನಾವು ಪಾಸ್ ಮಾಡಿದ್ವಿ. ಹೌದು ಹೌದು ಹೌದು,
ಹಾ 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 ಅಲ್ಲೊಂದು ರೆಸ್ಯೂಮ್ ನೀವು ಕಳ್ಸೋದು ಒಳ್ಳೇದು ಅಂತೀರಿ.
ಕಳಿಸೋದು ಯಾವಾಗ್ಲೂ ಒಳ್ಳೆಯದು. ಯಾಕಂದ್ರೆ ಹೆಚ್ ಆರ್ನವರು ಬೇರೆ ಬೇರೆ ಜ ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್
ಅವ್ರು ಅದನ್ನೆಲ್ಲ ಕನ್ಸಾಲಿಡೇಟ್ ಮಾಡಿ ಒಂದ್ ಕಡೆ ಇಟ್ಕೊಂಡಿರ್ತಾರೆ. ನಮ್ಗೆ ಯಾವಾಗ ಅವಶ್ಯಕತೆ ಬರುತ್ತೆ, ಯಾರು ಪ್ರಯಾರಿಟಿ ಲಿಸ್ಟಲ್ಲಿ ಇರ್ತಾರೆ ಅವ್ರಿಗೆ ಇಮಿಡಿಯೇಟ್ ಕಾಲ್ ಹೋಗುತ್ತೆ.
ಹ್ಮ್
ಅವ್ರು ಬರಬಹುದು, ಅಟೆಂಡ್ ಮಾಡಬಹುದು, ಇಂಟರ್ವ್ಯೂಸ್ ಅಟೆಂಡ್ ಮಾಡಬಹುದು.
ಹ್ಮ್
ವೇರಿಯಸ್ ಲೆವೆಲ್ಸ್ ಆಫ್ ಇಂಟರ್ವ್ಯೂಸ್ ಇರುತ್ತೆ. ಮೊದಲನೇ ಹಂತದಲ್ಲಿ ಸ್ಥಳೀಕರು ಮಾಡ್ತಾರೆ, ಆಮೇಲೆ ಎರಡನೇ ಹಂತದಲ್ಲಿ ಬೇರೆ ರಾಜ್ಯದವ್ರು ಬಂದು ಇಂಟರ್ವ್ಯೂ ಮಾಡ್ತಾರೆ, ಮೂರನೇ ಹಂತದಲ್ಲಿ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಮಾಡುತ್ತೆ, ಆಮೇಲೆ ಹೆಚ್ ಆರ್ ಇಂಟರ್ವ್ಯೂ ತಗೊಳ್ತಾರೆ. ಮೂರ್ ನಾಲ್ಕೈದು ಹಂತಗಳಲ್ಲಿ ಇಂಟರ್ವ್ಯೂ ಆಗಿ ಅವ್ರು ಸೆಲೆಕ್ಟ್ ಆಗ್ತಾರೆ.
ಓ, ಈ ಇದು ಈ ಆಫೀಸ್ ಇಲ್ಲೇ ಇದೆ ಇಂಥದ್ದಕ್ಕೆ ಅಂತಲ್ಲ, ಅವ್ರು ಎಲ್ಲಿಗೆ ಬೇಕಾದ್ರೂ ಆಗ್ಬೋದು, ಅಷ್ಟು ನಿಮ್ದು ಸಂಸ್ಥೆಗಳಿದೆ.
ಹೌದು, ಭಾಷಾ ಆಧಾರಿತವಾಗಿ ಬರಬಹುದು.
ಹ್ಮ್
ಈಗ ನಾನು ಆಂಧ್ರದಲ್ಲಿದ್ದೀನಿ, ತೆಲುಗು ಬರುತ್ತೆ ನನಗೆ, ನನಗೆ ಕನ್ನಡವೂ ಬರುತ್ತೆ ಅಂದ್ರೆ ಕರ್ನಾಟಕಕ್ಕೆ ಹೋಗಿ ಪಾಠ ಮಾಡ್ಬೋದು.
ಹ್ಮ್ ಹ್ಮ್
ನಾನು ಕರ್ನಾಟಕದಲ್ಲಿದ್ದೀನಿ, ನನಗೆ ತಮಿಳ್ ಬರುತ್ತೆ, ನಾನು ತಮಿಳ್ನಾಡಲ್ಲಿ ಹೋಗಿ ಕೆಲಸ ಮಾಡ್ತೀನಿ, ಮಾಡಬಹುದು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಹಿಂದಿ ಬರುತ್ತೆ, ನಾನು ಡೆಲ್ಲಿಗೆ ಹೋಗಿ ಕೆಲಸ ಮಾಡ್ತೀನಿ, ಮಾಡ್ಬೋದು. ಡೆಲ್ಲಿಯಲ್ಲಿರೋರು ಯಾರೋ ನನಗೆ ತೆಲುಗು ಬರುತ್ತೆ, ಆಂಧ್ರಕ್ಕೆ ಬರ್ತೀನಿ, ಬರ್ಬೋದು.
ಓಕೆ ಓಕೆ
ಹಾಗೇನಿಲ್ಲ. ನಾವು ಇಪ್ಪತ್ಮೂರು ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಹಾ ಹಾ ಹಾ
ಸೊ ಹರಿಯಾಣ, ಡೆಲ್ಲಿ, ಮಧ್ಯಪ್ರದೇಶ, ಗುಜರಾತ್, ಮಹಾರಾಷ್ಟ್ರ, ಛತ್ತೀಸ್ಗಢ, ಒರಿಸ್ಸಾ, ಬಿಹಾರ್, ಇಲ್ಲಿ ನೀವು ಸೌತಿಗೆ ಬಂದಿದ್ದೀರಾ ಅಂದ್ರೆ ಮತ್ತೆ ತಮಿಳ್ನಾಡು, ಆಂಧ್ರ, ಆಂಧ್ರ ಮತ್ತೆ ಕರ್ನಾಟಕ, ಕೇರಳ ಒಂದು ನಾವಿನ್ನೂ ಹೋಗಿಲ್ಲ.
ಹ್ಮ್ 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 ಹೌದಾ?
ಹೌದು, ಕೇರಳದಲ್ಲಿ ಕೆಲಸ ಮಾಡಿದ್ದೀವಿ.
ಓಕೆ. ಹಾ
ನಮ್ಮ ಮೊಬೈಲ್ ಲ್ಯಾಬ್ಸ್ ಎಲ್ಲ ಹೋಗಿ ಕೆಲಸ ಮಾಡಿದೆ, ಬೇರೆ ಬೇರೆ ಶಾಲೆಗಳಿಗೆಲ್ಲ ಹೋಗಿ ಬಂದಿದೆ.
ಹ್ಮ್
ಅಲ್ಲೆಲ್ಲ ವಿಜ್ಞಾನದ ಅವೇರ್ನೆಸ್ ಮೂಡುವಂತಹ ಆ ರೀತಿಯಾದಂತಹ ಕಾರ್ಯಕ್ರಮಗಳೆಲ್ಲ ಮಾಡಿದ್ದೀವಿ. ಆದ್ರೆ ಅಲ್ಲೇ ತಳವೂರಿ ನಾವು ಕೆಲಸ ಮಾಡುವಂಥದ್ದು ಇನ್ನು ಕೇರಳದಲ್ಲಿ ನಡೆದಿಲ್ಲ.
ಹ್ಮ್ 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 ಮೇಲು ಫಿಮೇಲು ಇಬ್ಬರನ್ನು ತಗೋತೀರಿ?
ಹೌದು,
ಹಾ ಹಾ. ಆಮೇಲೆ ತುಂಬಾ ಜನ ನನಗೆ ಫೋನ್ ಮಾಡೋರು ಈ ಅಂಗವಿಕಲತೆ ಆ, ಇರೋರ್ಗೆ ಒಂದಿಷ್ಟು ಕೆಲಸ ಬೇಕಾಗಿದೆ ಅಂತಾರೆ, ಆ ಥರದ್ದು ಏನಾದ್ರು opportunity?
ಖಂಡಿತ ಅದಕ್ಕೂ ಅವಕಾಶ ಇದೆ.
ಹ್ಮ್ ಹ್ಮ್
ಅವರಿಗೆ ಮೊಬಿಲಿಟಿ ಇಲ್ಲದೆ ಇರೋದ್ರಿಂದ ನಮ್ದು majority of the work mobility ಇರುತ್ತೆ.
ಹ್ಮ್
ಅಂದ್ರೆ ಕೇಂದ್ರಗಳಿಗೆ ಹೋಗ್ಬೇಕು, ಶಾಲೆಗಳಿಗೆ ಹೋಗ್ಬೇಕು, ಸದಾ ತಿರುಗುವಂತ ಕೆಲಸಗಳಿರುತ್ತೆ. ಒಂದ್ ವೇಳೆ ಹಾಗಾಗ್ಲಿಲ್ಲ ಅಂತಂದ್ರೆ ಅಕೌಂಟ್ಸ್ ಜಾಬ್ ಮಾಡಬಹುದು, ಹೆಚ್ ಆರ್ ಜಾಬ್ ಮಾಡಬಹುದು, ಕ್ಲರಿಕಲ್ ಜಾಬ್ಸ್ ಇರುತ್ತೆ, ಅದನ್ನ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲ ನಾನು ಶಿಕ್ಷಕನಾಗಿನೂ ಕೆಲಸ, ನೀವು ನೋಡ್ಬಹುದು, ನಮ್ಮ ಶಿಕ್ಷಕ ತರಬೇತಿ ಮಾಡುವಂತಹವರು ಕೂಡ ಆ ಸ್ವಲ್ಪ ತೊಂದರೆ ಇದ್ರು, ನಡೆಯೋದಕ್ಕೆ ತೊಂದರೆ ಇದ್ರು ಕೂಡ ಇಪ್ಪತ್ತು ವರ್ಷಗಳಿಂದ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅವರು.
ಹೌದು. ಹ್ಮ್
ಅವ್ರು ಯಾವತ್ತೂ ಕುತ್ಕೊಳ್ಳೋದೇ ಇಲ್ಲ. ನಾವೇ ಎಲ್ಲ ಸರಿ ಇದ್ರು ಕೂಡ ನಿಂತ್ಕೊಳ್ಬೇಕಾದ್ರೆ ಒದ್ದಾಟ ಇರುತ್ತೆ.
ಹೌದು ನೋಡಿ, ಹೌದು ಹೌದು ನೋಡಿ.
ಅವ್ರು ನಿಂತ್ಕೊಂಡೇ ಪಾಠ ಮಾಡ್ತಿರ್ತಾರೆ. ಅವರವರ ಆಸಕ್ತಿ ಅದು. ಅವ್ರಿಗೆ ಎಷ್ಟು ಶಕ್ತಿ ಇದೆ, ಎಷ್ಟು ನಾನು ಕಾಂಟ್ರಿಬ್ಯೂಟ್ ಮಾಡಬಹುದು ಅಂತಂದ್ರೆ they can run.
So ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಈ ಅಗಸ್ತ್ಯ ಇಂಟರ್ನ್ಯಾಷನಲ್ ಫೌಂಡೇಶನಲ್ಲಿ assistant general manager, teacher training ಪ್ರೋಗ್ರಾಮಲ್ಲಿ lead ಮಾಡ್ತಾ ಇದ್ದೀನಿ. ನಾನು ಅಗಸ್ತ್ಯಗೆ ಜಾಯ್ನ್ ಆಗಿ ಎರಡು ಸಾವಿರ ಮೂರು, ಅಂದರೆ ನಾನೇ ಎರಡನೇ ಎಂಪ್ಲಾಯ್ ಅಗಸ್ತ್ಯ ಫೌಂಡೇಶನ್ಗೆ. ಅಗಸ್ತ್ಯ ಬರೀ ಒಂದು ಜಸ್ಟ್ ಡ್ರೈ ಲ್ಯಾ ಡ್ರೈ ಲ್ಯಾಂಡ್ ಆಗಿತ್ತು. ಅಂದರೆ ಬರೀ ಒಂದು ಆ, ಗಿಡ ಮರ.
ಹಾ ಹಾ
ನಾನು ಒಂದು ಟೂ ವೀಲರಲ್ಲಿ ತಗೊಂಡು, ನನ್ನೊಂದು ಸೂಪರ್ ಎಕ್ಸೆಲ್ ಇತ್ತು, ಅದನ್ನು ತಗೊಂಡು ಬಂದರೆ ಅದು ನಿಲ್ಸೋದಕ್ಕೆ ನೆರಳಿಲ್ಲ.
ಹಾ
ಸೊ ಅದು ಈ ಒಂದು ಜಾಗ ಆ ಥರ ಇತ್ತು ಪರಿಸ್ಥಿತಿ.
ಹಾ
ಆಮೇಲೆ ಅಗಸ್ತ್ಯದಲ್ಲಿ ಜಾಯ್ನ್ ಆದಮೇಲೆ ಇಲ್ಲಿ ಬೇರೆ ಬೇರೆ ಆ, ಇವಾಗ ಹೋಮಿ ಬಾಬಾ ಸೈನ್ಸ್ ಸೆಂಟರ್ ಮುಂಬೈಯಿಂದ ಇರ್ಬೋದು, I I S C ಬ್ಯಾಂಗ್ಳೂರಿಂದ ಇರ್ಬೋದು, ಅದೇ ಥರ I I T ಬೇರೆ ಬೇರೆ I I ಟಿಯಿಂದ, ಅದೇ ಥರ ಡಿ ಆರ್ ಡಿ ಒ ಸೈಂಟಿಸ್ಟ್ಗಳಿರ್ಬೋದು, ಬೇರೆ ಬೇರೆ ಸೈಂಟಿಸ್ಟ್ಗಳು ಅವ್ರು ಬಂದು ನಮಗೆ ಡೈರೆಕ್ಟಾಗಿ ಟ್ರೈನಿಂಗ್ ಕೊಟ್ಟರು. ಅಂದರೆ ನಮಗೆ ಇದ್ರ ಉದ್ದೇಶ ಏನು, ಏನೇನೆಲ್ಲ ಮಾಡಿದರೆ ಮಕ್ಕಳಿಗೆ ಅರ್ಥ ಆಗತ್ತೆ ಅನ್ನೋದು ಆ- ಆ ಒಂದು ಲೆವೆಲಿಂದ. ಅಂದರೆ ನಾವು ಆ, ಒಂದು ಅದೃಷ್ಟ ಏನಂದರೆ ಅಬ್ದುಲ್ ಕಲಾಂ ಲೆವೆಲಿಂದ ಅಲ್ಲಿ ಎಲ್ಲ ವ್ಯ- ಯಾರ ಸೈಂಟಿಸ್ಟ್ ಇರ್ತಾರ ಅವರೆಲ್ಲಾಗಿ ಡೈರೆಕ್ಟಾಗಿ ಇಂಟ್ರ್ಯಾಕ್ಟ್ ಮಾಡಿಕೊಂಡು ಅವರೇ ನಮಗೆ ಬಂದು ಟ್ರೈನಿಂಗ್ ಲೆವೆಲ್ ಕೊಡೋ ಥರ ಟ್ರೈ ಮಾಡಿದ್ರು. ಜೊತೆಗೆ not only here, people from abroad like U S, U K ಇಲ್ಲಿಂದಾನು ಬಂದವರು ಯಾರು ಎಜುಕೇಷನ್ಸ್ ರಿಫಾರ್ಮ್ಸ್ ಇರ್ತಾರೋ ಅವ್ರದ್ದು ಅವ್ರು ಡೈರೆಕ್ಟಾಗಿ ಟ್ರೈನಿಂಗ್ ಕೊಟ್ಟರು. ಅಷ್ಟೇ ಅಲ್ಲ, ನಾವು ನಮಗೆ ಅನುಭವ ಅಗಸ್ತ್ಯ ಆಪರ್ಚುನಿಟಿ ಕೊಟ್ಟರು. ಲೈಕ್ you U S ಎಲ್ಲ ಹೋಗ್ಬಿಟ್ಟು ಅಲ್ಲಿ ಇರುವಂಥ ಎಜುಕೇಷನ್ ಸಿಸ್ಟಮ್ನ ಸ್ಟಡಿ ಮಾಡಿಕೊಂಡು ಅಲ್ಲೆಲ್ಲಾನು ನಾವು ಅಲ್ಲಿ ಹೋಗಿ ಟ್ರೈನಿಂಗ್ ಮಾಡಿದ್ವಿ, ಅಲ್ಲಿ ಹೋಗಿ ಎಕ್ಸಿಬಿಷನ್ಸ್ ಎಲ್ಲ ಮಾಡಿದ್ವಿ.
ಓ ಹ್ಮ್ ಹ್ಮ್.
ಸೊ ಅದನ್ನೆಲ್ಲ ಒಂದು ಅನುಭವನ ಇಲ್ಲಿ ನಾವು ಕೊಡೋಕ್ಕೆ ಪ್ರಯತ್ನ. ಅಂದರೆ not only India, people from across the world they came and they get we get trained from them.
O, Agastya ಇಪ್ಪತ್ತೈದು ವರ್ಷಗಳ ಹಿಂದೆ ಇಷ್ಟು ಜರ್ನಿ ಇದೆ, ಯಾರ್ಯಾರ್ದೋ ಕೊಡುಗೆ ಇದೆ ಇದಕ್ಕೆ ಅಲ್ವಾ?
ಇದೆ ಇದೆ ಹಾಂ, ಹೌದು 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 ಹೌದು.
ಅವರೆಲ್ಲ ಧಾರೆ, ಅವ್ರ ಜ್ಞಾನ ಧಾರೆ ಎರೆದಿದ್ದಾರೆ ಇದಕ್ಕೆ. ಹಾಗಾಗಿ ಇವತ್ತು ಅಗಸ್ತ್ಯ ರೂಪುಗೊಂಡಿದೆ.
So M S Swaminathan, you are Rao ಇರ್ಬೋದು, ಯಾರು ಇಸ್ರೋ ಸೈಂಟಿಸ್ಟ್ಗಳಿರ್ಬೋದು, ಅವರೆಲ್ಲನೂ ಇದರಲ್ಲಿ ಒಂದು ಅವರವರಂಥ ಲೆವೆಲಲ್ಲಿ ಅವರವರು ಶೇರ್ ಮಾಡಿದ್ದಾರೆ ನಾಲೆಜನ್ನು. ಜಾಸ್ತಿ ಆಪರ್ಚುನಿಟಿ ಇಲ್ಲ, ಅಂದರೆ ಇನ್ಫಾರ್ಮೇಷನ್ ಕೊಡೋವಂಥದ್ದು ಯಾರೂ ಇಲ್ಲ. ಇದ್ದಿದ್ದು ಯಾರು ಅಂದರೆ ಒಂದು ಟೆಕ್ಸ್ಟ್ ಬುಕ್ಸು, ಇಲ್ಲ ಅಂದರೆ ಟೀಚರ್ಸ್. ಆದರೆ ಈಗ ಆ ಒಂದು ಪರಿಸ್ಥಿತಿ ಬದಲಾವಣೆ ಆಗಿದೆ.
ಹಾ
ಇವಾಗ ಅವನ ಕೈಯಲ್ಲೆಲ್ಲ ಇದೆ, ಅಂದರೆ ಇನ್ಫಾರ್ಮೇಷನ್ ಬೇಕು ಅಂದರೆ ಅವನ ಕೈಯಲ್ಲೆಲ್ಲ ಸಿಗತ್ತೆ.
ಹಾ
ಸೊ ಆವಾಗ ನಾವು ಇಪ್ಪತ್ತು ವರ್ಷ ಮೂವತ್ತು ವರ್ಷಕ್ಕೆ ಮುಂಚೆ ಹೇಗೆ ಪಾಠ ಮಾಡ್ತಾ ಇದ್ವಿ ಟೀಚರು, ಅದೇ ಥರ ಪಾಠ ಮಾಡಿದ್ರೆ ಉಪಯೋಗ ಇಲ್ಲ. ಯಾಕಂದರೆ ಇನ್ಫಾರ್ಮೇಷನ್ಗೆ ಅವನ ಕೈಯಲ್ಲಿದೆ, ಅವಶ್ಯಕತೆ ಇಲ್ಲ.
ಹಾ ಹಾ
ಇವಾಗ ಎಲ್ಲಿಂದ ಕ ಅಂದರೆ ಅವ್ನಿಗೆ ಯಾವುದೇ ನಾಲೆಜ್ ಬೇಕು ಅಂದರೆ ಯಾವ ಐಡಿಯಾ ಡೌಟ್ ಇದ್ರೂ ಅವನಿಗೊಂದು ತಕ್ಷಣಲ್ಲೇ ಅವ್ನು ಕೇಳಿದ್ರೆ ಸಾಕು, ಮೊಬೈಲಲ್ಲಿ ಸಿಕ್ಬಿಡುತ್ತೆ,
ಶಿಕ್ಷಕ್ಕಿಂತ ಮೊದಲು ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ.
ಹಾ
ಸೊ ಆ ಟೀಚರ್ಗೆ ಇನ್ಫಾರ್ಮೇಷನ್ ಅವಸರ ಇಲ್ಲ.
ಹಾ
ಆದರೆ ಆ ಇನ್ಫಾರ್ಮೇಷನ್ ಜ್ಞಾನವಾಗಿ ಹೇಗೆ ಕನ್ವರ್ಟ್ ಮಾಡ್ಬೇಕಂದ್ರೆ ಅದು ಇಂಪಾರ್ಟೆಂಟ್ ಇವಾಗ.
ಹಾ ಹಾ ಹಾ
ಸೊ ಅವನು ಇವಾಗ ಚಾಟ್ ಜಿ ಪಿ ಟಿ ಇರ್ಬೋದು, ಇಂಟರ್ನೆಟ್ ಇರ್ಬೋದು, ಬೇರೆ ಬೇರೆ ಎಲ್ಲ ಅವನ ಕೈಯಲ್ಲಿದೆ.
ಹಾ
ಆದರೆ ಆ ಇನ್ಫಾರ್ಮೇಷನ್ ಹೇಗೆ ನಾಲೆಜ್ ಆಗಿ ಕನ್ವರ್ಟ್ ಮಾಡಬೇಕು ಅನ್ನೋದು ಇವಾಗ ಮುಖ್ಯ ಗುರಿ ಟೀಚರ್ಗೆ ಇರೋದು.
ಹಾ
ಇವಾಗ ಟೀಚರ್ ನನಗೆ ಮೂವತ್ತು ವರ್ಷ ನಲ್ವತ್ತು ವರ್ಷ ಏನು ಅನುಭವ ಇದೆ, ಅನುಭವನೆಲ್ಲ ತಗೊಂಡು ಬಂದು ಒಂದು ದಿವಸ ಒಂದು ವರ್ಷ ಎರಡು ವರ್ಷದಲ್ಲಿ ಅದೆಲ್ಲ ಕೊಟ್ಬಿಡ್ತೀನಿ ಅಂತ ಅದಾಗಲ್ಲ.
ಹಾ ಹಾ ಓಕೆ.
ಯಾಕಂದ್ರೆ ಜ್ಞಾನ ಅನ್ನೋದು ಅದು ಇನ್ಹರೆಂಟ್ ಇರುತ್ತೆ, ಅಂದ್ರೆ ಮಕ್ಕಳು ಅವರಲ್ಲಿ ಜ್ಞಾನ ಇರುತ್ತೆ.
ಹಾ
ಆ ಜ್ಞಾನನ ಹೇಗೆ ರಿಕವರ್ ತೆಗಿಬೇಕು, ಅದನ್ನು ಅವನಷ್ಟು ಅವನು ಅವನು ಕಲಿಬೇಕಂದ್ರೆ ಆ ಜ್ಞಾನನ ಹೇಗೆ ರಚನೆ ಮಾಡಬೇಕು ಅನ್ನೋದು ಆ ಒಂದು ವಾತಾವರಣವನ್ನು ಟೀಚರು ಕ್ರಿಯೇಟ್ ಮಾಡಬೇಕು.
ಹಾ ಓಕೆ.
ಅದನ್ನು ನಾವಿಲ್ಲಿ ಅವ್ರಿಗೆ ಟ್ರೈನಿಂಗಲ್ಲಿ ಕೊಡ್ತೀವಿ.
ಹಾಗಾದ್ರೆ ಈಗ ಬೇಸಿಕ್ ಪ್ರಶ್ನೆಗೆ ಬಂದ್ಬಿಡೋಣ.
ಹ್ಮ್
ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ನಾವು ಏನನ್ನ ನೋಡಬೇಕು?
ಮಕ್ಕಳನ್ನೇ ಸ್ಕೂಲಿಗೆ ಮಾಡ್ಬೇಕಂದ್ರೆ ಅವರು ಒಂದು ಆ ಪ್ಯಾರೆಂಟ್ಸ್ ಆಗಿ ಆವಾಗಲೇ ಅವರು ಅನ್ಕೋಬಾರ್ದು ಇವನು ಇಂಜಿನಿಯರು, ಡಾಕ್ಟರು ಇಲ್ಲ ಇಂಥ ಆಗ್ಬೇಕು ಅಂತಾನೆ ಅವನು ಅವನು ಅವನದೇ ಆದಂಥ ಪ್ಯಾಷನ್ ಇರುತ್ತೆ, ಅವನದೇ ಆದಂಥ ಒಂದು ಅವನಲ್ಲಿರುವಂಥ ಇನ್ಹರೆಂಟ್ ನಾಲೆಜ್ ಇರುತ್ತೆ, ಇನ್ಹರೆಂಟ್ ಸ್ಟ್ರೆಂತ್ ಇರುತ್ತೆ.
ಹಾ ಓಕೆ.
ಆ ಸ್ಟ್ರೆಂತನ್ನು ಆಮೇಲೆ ಅಬ್ಸರ್ವ್ ಮಾಡ್ಕೊಂಡು ಅವನ್ ಅವನು ಏನಾಗ್ಬೇಕು, ಅವನಿಗೆ ಎಲ್ಲಾನು ಎಕ್ಸ್ಪ್ಲೋರ್ ಆಗ್ಬೇಕು. ಅವನು ಅವ್ನಿಗೆ ಯಾವ್ದು ಇಷ್ಟ ಆಗತ್ತೆ ಅದನ್ನು ನಾವು ಹೆಚ್ಚು ಅವನಿಗೆ ಆ ಒಂದು ಎಕ್ಸ್ಪ್ಲೋಸರ್, ಆ ಒಂದು ಅವಶ್ಯಕತೆ ಏನಿದೆ ಅವನಿಗೆ, ಆ ಅವಶ್ಯಕತೆಗೆ ಏನೇನಿದೆ ಅದೆಲ್ಲ ಅವನಿಗೆ ಸಪೋರ್ಟ್ ಮಾಡಿದ್ರೆ ಅವ್ನಿಗೆ ಏನು ಬೇಕೋ ಅವ್ನು ಮಾಡ್ಕೊಂಡು ಹೋಗ್ತಾನೆ.
ಓಕೆ. ಆಯ್ತು.
ಸೊ ನಾನು ಆ್ಯಸ್ ಎ ಪ್ಯಾರೆಂಟ್ ಆಗಿ ಮುಂಚಿತವಾಗಿ ನಾನು ಸೊ ನಾನು ಡಾಕ್ಟರ್ ಆಗ್ಬೇಕು, ನನಗೇನೋ ಡ್ರೀಮ್ ಇರುತ್ತೆ, ಆ ಡ್ರಾ ಡ್ರೀಮನ್ನು ನಾನು ಫಿಲ್ ನನ್ಗಾಗಿಲ್ಲ, ಅವ್ನು ಆಗ್ಬೇಕು, ನನ್ನ ಮಗ ಆಗ್ಬೇಕು, ನನ್ನ ಮಕ್ಕಳಾಗ್ಬೇಕು.
ಹಾಂ ಹಾಂ ಹಾಂ
ಇಲ್ಲ ಅಂದರೆ ಪ್ರತಿ ಸತಿ ಏನಾಗುತ್ತೆ ಅಂದರೆ ನನ್ನ ಮನೆಯಲ್ಲಿ ನನ್ನ ಪಕ್ಕದ ಮನೆಯಲ್ಲಿ ಏನೋ ಆಗಿದ್ದಾರೆ, ಅವ್ರ ಮ- ನಮ್ಮ ರಿಲೇಷನ್ ಏನೋ ಆಗಿದ್ದಾರೆ ಅಂಥದ್ದೆಲ್ಲ ಪ್ಯಾರೆಂಟ್ಸ್, ಆಸ್ ಎ ಪ್ಯಾರೆಂಟ್ಸ್ ಆಗಿ ನಮ್ ಅಫ್ಕೋರ್ಸ್ ಇರ್ಬೋದು, but let them explore themself, let them enjoy their life.
ಹಾಂ ಹಾಂ
ಅಲ್ಲಿ ಅವನಿಗಾದಂಥ ಇಷ್ಟ ಏನಿದೆ ಅದಕ್ಕೆ ಬೇಕಾಗಿರುವಂಥ ಸಪೋರ್ಟನ್ನು ನಾವು ಕೊಡಬೇಕಾಗಿರುತ್ತೆ. ಆ, ಒಂದೇ ಪ್ರಶ್ನೆ ಕೇಳ್ತೀನಿ ಟೀಚರ್ಸನ್ನು. ಇವಾಗ ನಿಮ್ಮ ಹತ್ರ ಒಂದು ಟೂ ವೀಲರ್ ಇರುತ್ತೆ. ಆ ಟೂ ವೀಲರ್ ರಿಪೇರ್ ಆದ್ರೆ ಎಲ್ಲಿ ಕರ್ ತಗೊಂಡು ಹೋಗ್ತೀರಾ? ಗ್ಯಾರೇಜ್ ತಗೊಂಡು ಹೋಗ್ತೀವಿ. ಎಲ್ಲ ನಿಮ್ಮ ನಿಮ್ಮ ಮನೆಯಲ್ಲಿ ಪಕ್ಕದ ಮನೆ ಮೆಕ್ಯಾನಿಕಲ್ ಇಂಜಿನಿಯರ್ ಅವ್ರ ಹತ್ರ ತಗೊಂಡೋದ್ರೆ ಪ್ರಾಬ್ಲಮ್ ಸಾಲ್ವ್ ಆಗತ್ತಾ? ಇಲ್ಲ. ಆದ್ರೆ ಅವನಿಗೆ ಎಲ್ಲಿ ಕೊಡ್ತೀರಾ? ಅವನು ಎಂಟು ತಕ್ ಎಂಟನೇ ತರಗತಿ ಹತ್ತನೇ ತರಗತಿ ಪಾಸ್ ಆಗುತ್ತೆ. ಅವನು ಜಸ್ಟ್ ಒಂದು ಕಿಕ್ಕರ್ ಕಿಕ್ಕರ್ ಹೊಡೆದು ಒಂದು ರಾಡ್ ರೌಂಡ್ ಹಾಕೊಂಡು ಬಂದು ಏನ್ ಪ್ರಾಬ್ಲಮ್, ಏನ್ ಚಾಲೆಂಜ್ ಎಲ್ಲ ಹೇಳ್ಬಿಡ್ತಾನೆ. ಆದ್ರೆ ಮೆಕ್ಯಾನಿಕಲ್ ಇಂಜಿನಿಯರ್ ಯಾರು ಮಾಡಿರ್ತಾನೆ ಒಳ್ಳೆ ಕಾಲೇಜಲ್ಲಿ, ಅವನ ಪ್ರಾಬ್ಲಮ್ ಕಂಡುಹಿಡಿಯೋಕ್ಕಾಗಲ್ಲ. ಯಾಕಾಗಲ್ಲ?
ಓಕೆ,
ಸೊ ಅದು ನಮ್ಮ ವಿದ್ಯಾ ವ್ಯವಸ್ಥೆದಲ್ಲಿರುವಂಥ ಚಾಲೆಂಜ್.
ಬಹಳ ಅದ್ಭುತವಾಗಿ ಹೇಳಿದ್ರಿ.
ಯಾಕಂದ್ರೆ ಪ್ರಾಬ್ಲಮ್ ಅನ್ನು ಆ ಒಂದು ಅವನು ಕಲ್ತಿರೋದು ಅದು, ಅಷ್ಟು ವರ್ಷ ಕಾಲೇಜ್ ಅಲ್ಲಿ ಓದಿರೋದು ಅದು.
ಹಾ. ಹಾ.
ಆದ್ರೆ he cannot able to find the identify the problem because he knows only theoretical part, he is not having a practical knowledge.
ಹಾ. ಹಾ. ಹ್ಮ್ ಬಹಳ ಖುಷಿ. ಸೆಕೆಂಡ್ ಪರ್ಸನ್ ಅಂತೇಳಿ ಫಸ್ಟ್ ಪರ್ಸನ್ ಯಾರು ಸರ್?
ಬಲರಾಮ್ ಅಂತ ನನ್ನ ನನಗಿಂತ ಮೂರು ತಿಂಗಳು ಮುಂಚೆ ಜಾಯ್ನ್ ಆದ್ರು.
ಏ
ಅವ್ರು ಇವಾಗ ಹೈದರಾಬಾದ್ ಅಂದ್ರೆ ಆಂಧ್ರ ತೆಲಂಗಾಣ ರೀಜನಲ್ ಹೆಡ್ ಆಗಿದ್ದಾರೆ.
ಹಾ ಹಾ.
ಸೊ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಇದ್ದಾರೆ. ನಾನು ಮೊದಲಿಂದ ನನಗೆ ಅಕಾಡೆಮಿಕ್ ಇಷ್ಟ, ಅದರಿಂದ ಅಕಾಡೆಮಿಕ್ ಅಲ್ಲೇ ನಾನು ಇ- ಇದ್ದೀನಿ.
ಓಕೆ. ಹಾ
ಸೊ ಹೆಚ್ಚು ಪ್ಯಾಷನ್ ನನಗೆ ಹೊಸ ಆಕ್ಟಿವಿಟಿ ಡಿಸೈನ್ ಮಾಡೋದು, ಹೊಸ ಮಾಡೋದು, ಮಾದರಿಗಳನ್ನ ತಯಾರು ಮಾಡೋದು.
ಹಾ.
ಸೊ ವಿಜ್ಞಾನ ಅಂದ್ರೆ ಸಪ್ರೇಟ್ ಅಲ್ಲ, ಎಲ್ಲ ಒಟ್ಟಿಗೆ ಮಾಡಬೇಕು ಅಂತ ಇಂಟರ್ ಡಿಸಿಪ್ಲಿನರಿ ಅಂತ ಇ- ಇತ್ತೀಚೆಗೆ ಒಂದು ಕಾನ್ಸೆಪ್ಟ್ ತಂದಿದ್ದೀವಿ.
ಹಾ. ಹ್ಮ್.
ಸೊ ಇವಾಗ ನಮ್ಮ ಅಡಿಗೆ ಮನೆಯಲ್ಲಿ ಒಂದು ಕಾಫಿ ಮಾಡ್ತೀವಿ.
ಹಾ.
ಆ ಕಾಫಿಯಲ್ಲಿನೂ ಹೇಗೆ ನಾವು ವಿಜ್ಞಾನ ಮಾಡ್ತೀವಿ. ಇವಾಗ ಪಾಪ್ಕಾರ್ನ್ ಇರತ್ತೆ, ಆ ಪಾಪ್ಕಾರ್ನ್ ಅಲ್ಲಿ ಏನು ಎಂತ ವಿಜ್ಞಾನ ಮಾಡ್ಬೇಕು, ಅದರಲ್ಲಿ ಮ್ಯಾಥ್ಸ್ ಏನಿದೆ, ಫಿಸಿಕ್ಸ್ ಏನಿದೆ, ಕೆಮಿಸ್ಟ್ರಿ ಏನಿದೆ, ಬಯಾಲಜಿ ಏನಿದೆ, ಹಿಸ್ಟ್ರಿ ಹೆಂಗ್ ಇದೆ, ಇದನ್ನೆಲ್ಲಾನು ಡಿಸೈನ್ ಮಾಡ್ತಾ ಇದ್ವಿ. ಇವಾಗ ಪಾಪ್ಕಾರ್ನ್ ಇದೆ.
ಹಾ.
ಸೊ ಪಾಪ್ಕಾರ್ನ್ ನೀವು ಎಲ್ಲ ಆ, ಇವಾಗ ಆ, ಮೆಕ್ಕೆಜೋಳ ಇದೆ.
ಹಾ.
ಮೆಕ್ಕೆಜೋಳ ಪಾಪ್ಕಾರ್ನ್ ಒಂದೇನ ಬೇರೆ ಬೇರೆನಾ?
ಮೆಕ್ಕೆಜೋಳ ಪಾಪ್ಕಾರ್ನ್, ಮೆಕ್ಕೆಜೋಳ ಬೇರೆ, ಪಾಪ್ಕಾರ್ನ್ ಬೇರೆ.
ಅಲ್ವಾ?
ಹಾ.
ಆದ್ರೆ ನೋಡೋದಕ್ಕೆ ಹೆಂಗಿರುತ್ತೆ?
ಸೇಮ್ ಇರುತ್ತೆ.
ಸೊ ಆದ್ರೆ ಪಾಪ್ಕಾರ್ನ್ ಮಾತ್ರ ಪಾಪ್ ಆಗತ್ತೆ, ಮೆಕ್ಕೆಜೋಳ ಪಾಪ ಆಗಲ್ಲ.
ಹಾ. ಆಗಲ್ಲ.
ಯಾಕೆ?
ಹಾ, ಸೈನ್ಸ್ ಇದೆ ಅದರಲ್ಲಿ.
ಹೌದು. ಇವಾಗ ಸ್ವೀಟ್ ಕಾರ್ನ್ ಇದೆ.
ಹಾ.
ಸ್ವೀಟ್ ಕಾರ್ನ್ ಪಾಪ್ಕಾರ್ನ್ ಅಲ್ಲ.
ಹಾ.
ಆ ಸ್ವೀಟ್ ಕಾರ್ನ್ ಆ ತರ ಸಿಹಿ ಇದ್ದು ಅದನ್ನು ಸ್ವೀಟ್ ಕಾರ್ನ್ ಆಗೇ ತಿಂತೀವಿ.
ಹಾ.
ಆದ್ರೆ ಮೆಕ್ಕೆಜೋಳ ಬೇರೆ ಉಪಯೋಗಿಸ್ತಾರೆ.
ಹಾ.
ಆ ತರ ಜೋಳ ಅನ್ನೋದು ಆಕ್ಚುಲಿ ಆ ಮೆಕ್ಕೆಜೋಳ ಅನ್ನೋದು ಇಂಡಿಯಾದಲ್ಲ.
ಹಾ.
ಅದು ಸುಮಾರು ಒಂದು ಐದು ಸಾವಿರ ವರ್ಷಗಳ ಐದು ಫೈವ್ ಮಿಲಿಯನ್ ಇಯರ್ಸ್ ಮುಂಚೆದಿಂದ ಇದೆ.
ಹಾ.
ಆದ್ರೆ ಪ್ರಪಂಚಕ್ಕೆ ಗೊತ್ತಾಗಿದೆ ಮೆಕ್ಕೆಜೋಳದ ಬಗ್ಗೆ ಹದಿನೈದನೇ ಶತಮಾನದಿಂದ.
ಹಾ.
ಅದಕ್ಕೆ ಮುಂಚೆ ಮೆಕ್ಕೆಜೋಳ ಯಾರಿಗೂ ಗೊತ್ತಿಲ್ಲ.
ಬರೀ ಅಮೆರಿಕ, ಮೆಕ್ಸಿಕೋ ಅವ್ರಿಗೆ ಮಾತ್ರ ಗೊತ್ತಿತ್ತು.
ಹಾ.
ಯಾಕಂದ್ರೆ ಅಲ್ಲಿ ಮಾತ್ರ ಹುಟ್ಟಿ ಅಲ್ಲಿ ಮಾತ್ರನೇ ಅದು ಬೆಳೀತಾ ಇತ್ತು.
ಹಾ.
ಯಾವಾಗ ಕೊಲಂಬಸ್ ಅದನ್ನು ನಮ್ಮ ಭಾರತಕ್ಕೆ ಕಂಡಿಡ್ಬೇಕು ಅಂತ ಅವನು ಕೊಲ ಅಮೆರಿಕ ಹೋದ್ನೋ ಅಲ್ಲಿ ಅವನು ನೋಡ್ದ. ಸೊ ಅಲ್ಲಿಂದ ಆ ಆವಾಗಿಂದ ಪೋರ್ಚುಗೀಸು, ಸ್ಪೈನ್ ಅವರೆಲ್ಲ ಹೋಗ್ಬಿಟ್ಟು ಅದನ್ನು ಎಲ್ಲ ಪ್ರಪಂಚ ಎಲ್ಲ ತಗೊಂಡ್ ಬಂದ್ರು. ಅಲ್ಲಿ ತನಕ ಮೆಕ್ಕೆಜೋಳ ಯಾರಿಗೂ ಗೊತ್ತಿಲ್ಲ.
ಹಾ.
ನೋಡಿ, ಈ ಒಂದು ಪಾಪ್ಕಾರ್ನ್ ಇಂದ ನಾವು ಹೆಂಗೆ ಹಿಸ್ಟ್ರಿ ಕಲಿಸ್ಬೋದು.
ಹಾ ಹಾ.
ಸೊ ಅದೆಲ್ಲ ಮಕ್ಕಳು ಕೊಟ್ಟು ತೋರಿಸ್ತೀವಿ. ಓಕೆ, ಎಲ್ಲ ಡಿಫ್ರೆನ್ಸ್ ತೋರಿಸ್ತಾರೆ ಅವರು, ಆ ಕಚ್ಚಿ ನೋಡ್ತಾರೆ, ತಿಂದು ನೋಡ್ತಾರೆ, ಡಿಫ್ರೆನ್ಸ್ ಏನಂತ ಗೊತ್ತಾಗತ್ತೆ. ಅವರೇ ಹೇಳ್ಬಿಡ್ತಾರೆ ಇದು ಯಾಕೆ ಪಾಪ ಆಗತ್ತೆ, ಇದು ಯಾಕೆ ಪಾಪ ಆಗಲ್ಲ ಅಂತ.
ಹಾ.
ಸೊ ಅದೇ ತರ ನಿಮ್ಗೆ ಕಾಫಿ ಬೀಜ ಇದೆ.
ಹಾ.
ಕಾಫಿ ಬೀಜ ನಾವು ರಾ ನೋಡಿರ್ತೀರ ನೀವು, ಹಸಿವಾಗಿರೋದು.
ಹಾ. ಹಾ.
ಅದರಲ್ಲಿ ನಿಮ್ಗೆ ವಾಸನೆ ಎಂಥದ್ದು ಬರಲ್ಲ.
ಹಾ.
ಯಾವಾಗ ಅದನ್ನ ರೋಸ್ಟ್ ಮಾಡ್ತೀರೋ ಆವಾಗ ಅದು ಕಾಫಿ ಆಗತ್ತೆ.
ಹಾ. ಹಾ.
ಸೊ ಆ ರೋಸ್ಟ್ ಟೈಮ್ ಇದೆ ಅಲ್ವಾ, ಆ ಟೈಮ್ ರೋ ಚೇಂಜ್ ಆಗದಂದೆ ಅದರಲ್ಲಿ ಫ್ಲೇವರ್ ಚೇಂಜ್ ಆಗ್ತಾ ಬರುತ್ತೆ.
ಹಾ. ಹಾ ಹಾ.
ಯಾಕೆ ಅದು ಆಗ್ತಾ ಇದೆ?
ಓಕೆ.
ಅಲ್ಲಿ ನಡೆಯುವಂಥ ಕೆಮಿಕಲ್ ರಿಯಾಕ್ಷನ್ಸ್ ಏನಿರುತ್ತೆ, ಅಲ್ಲಿ ಕೆಮಿಸ್ಟ್ರಿ ಬರುತ್ತೆ.
ಹಾ. ಹಾ.
ಸೊ ನಿಮ್ಗೆ ಮೊದಲು ತಗೊಂಡ್ರೆ ನೀವು ರಾ ಸೀಡ್ಸ್ ನೀವು ಅರ್ಧ ಕೆಜಿ ತಗೊಂಡ್ರೆ ಇಷ್ಟು ಬರುತ್ತೆ, ಅದೇ ನೀವು ರೋಸ್ಟ್ ಮಾಡಿದ್ರೆ ಅದು ಡಬಲ್ ತ್ರಿಬಲ್ ಆಗ್ಬಿಡುತ್ತೆ.
ಹಾ. ಹಾ.
ಅಂದ್ರೆ ವಾಲ್ಯೂಮ್ ಜಾಸ್ತಿ ಆಗುತ್ತೆ, ಅದರಲ್ಲಿರೋ ನೀರೆಲ್ಲ ಆವಿಯಾಗಿ ಹೋಗಿರುತ್ತೆ, ಅದ್ರ ಕೆಲವೊಂದು ಆಸಿಡ್ಸ್ ಬರುತ್ತೆ,
ಹಾ. ಹಾ. ಹಾ.
ಅದು ಫ್ಲೇವರ್ ಕೊಡುತ್ತೆ ಅವಾಗ. ಆ ಸ್ಮೆಲ್ ಎಲ್ಲಾನು ಆವಾಗ ಬರೋದು.
ಹಾ ಹಾ. ಹೌದಾ?
ಹೊಸ ನ್ಯಾಷನಲ್ ಕರಿಕ್ಲ ಎಜುಕೇಶನ್ ಪಾಲಿಸಿ ಏನಿದೆ ಅಲ್ವಾ, ಅದನ್ನು ಏನ್ ಹೇಳ್ತಾ ಅಂದ್ರೆ the learning should be interdisciplinary. So ಯಾವಾಗಲೂ ಇದು ವಿಜ್ಞಾನ, ಇದು ಗಣಿತ, ಇದು ಹಿಸ್ಟ್ರಿ ಅಂತ ಇಲ್ಲ. ಸೊ ಎಲ್ಲ ಒಟ್ಟಿಗೆ ನಾವು ಕಲಿಬೇಕು, ಯಾಕಂದ್ರೆ ಫೈನಲ್ ಆಗಿ ಓವರ್ ಆಲ್ ಡೆವಲಪ್ಮೆಂಟ್ ಆಗಬೇಕು ಆ ಒಂದು ಇಂಡಿವಿಜುವಲ್ ಲರ್ನರ್.
ಈಗ ಹೊಸ ಪಾಲಿಸಿ ಬಂದಿದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸೊ ಅದೇ ಸಿ ಇವಾಗ ಸಾಕಷ್ಟು ಮೂವತ್ತು ವರ್ಷಗಳಿಂದ ಹೇಳ್ತಾ ಇರೋದು ಒಂದೇ ಸರ್. ಅದು ಸುಮಾರು ಅರವತ್ತಾರು ಕೊಠಾರಿ ಕಮಿಷನ್ ಇಂದ ಇವಾಗ N E P national education policy ತನಕ ಬರ್ತಾ ಇರೋದೇನೆಂದ್ರೆ ಹೆಚ್ಚು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಕೊಡಬೇಕು, ಮಕ್ಕಳಿಗೆ ಅನುಭವಪೂರ್ವಕ ಜಾಸ್ತಿ ಕೊಡಬೇಕು ಅನ್ನೋದೇ ಉದ್ದೇಶ. ಸೊ ನಮ್ಮ ಅಗಸ್ತ್ಯ ಇಪ್ಪತ್ತು ವರ್ಷದಿಂದ ಹೇಳ್ತಾ ಇರೋದು ಅದೇ.
ಹಾ ಹಾ.
ಬರೀ ನಾವು ಕೇಳೋದ್ರಿಂದ ನಾವು ನಮ್ಗೆ ಅರ್ಥ ಆಗೋದು ಹತ್ತು ಹತ್ತರಿಂದ ಇಪ್ಪತ್ತು ಸೆಕೆಂಡ್, ಆದರೆ ನೋಡೋದ್ರಿಂದ ಮಾಡೋದ್ರಿಂದ ಫಾರ್ಟಿ ಫಿಫ್ಟಿ ಪರ್. ಅದೇ ನಾವು ವಿಚಾರಣೆ ಮಾಡಿ ಡಿಸ್ಕಸ್ ಮಾಡಿ ಇನ್ನೊಬ್ಬರಿಗೆ ಅದನ್ನು ಪಾಠ ಮಾಡೋದ್ರಿಂದ ಏನಾಗತ್ತೆ ಅಂದರೆ ನೈಂಟಿ ಪರ್ಸೆಂಟ್ ನಮಗೆ ಕಾ ಅರ್ಥ ಆಗತ್ತೆ. ಸೊ ಅದು ಈ ಅಗಸ್ತ್ಯ ಅನ್ನೋದು ಅದಕ್ಕೆ ಜಾಗ.